ಜೀವನದಲ್ಲಿ ಅನೇಕ ಕಷ್ಟದ ದಿನಗಳನ್ನು ಕಂಡು, ನೋವಿನ ನಡುವೆಯೂ ಸಾಧಿಸಬೇಕೆನ್ನುವ ಛಲದ ಬಲದಿಂದ ಉಲ್ಕೆಯಂತೆ ಎದ್ದು ಯಶಸ್ಸಿನ ತುತ್ತ ತುದಿಗೆ ತಲುಪಿದರೂ ತನ್ನ ಎಂದಿನ ಮೃದು ಸ್ವಭಾವ, ಸರಳತೆ, ಮುಗ್ಧತೆ, ಪ್ರಾಮಾಣಿಕತೆಯಿಂದ ನಡೆದು, ಸೇವಾ ಮನೋಭಾವನೆಯನ್ನು ಮೈಗೂಡಿಸಿಕೊಂಡು, ಹಿತ ನುಡಿಗಳೊಂದಿಗೆ ಎಲ್ಲರನ್ನೂ ಗೌರವಿಸಿ, ಎಲ್ಲರೊಂದಿಗೂ ಬೆರೆತು ಬಾಳುವ ಸ್ನೇಹಜೀವಿ, ಕೊಡುಗೈದಾನಿ, ಬಡವರ ಕಣ್ಮಣಿ ಶ್ರೀನಿವಾಸ ಸಪಲ್ಯರು ನಮ್ಮೆಲ್ಲರಿಗೂ ಆದರ್ಶಪ್ರಾಯರು. ಬಡತನದಲ್ಲಿ ಹುಟ್ಟಿ ಬದುಕುವುದು ನಮ್ಮ ಸೋಲಲ್ಲ. ಜೀವನದ ಕಡೆಯವರೆಗೂ ಏನನ್ನೂ ಸಾಧಿಸದೆ ಬಡವನಾಗಿಯೇ ಉಳಿಯುವುದು ನಿಜಕ್ಕೂ ನಮ್ಮ ಸೋಲು ಎನ್ನಬಹುದು. ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡರೂ ಎಂದಿಗೂ ಎದೆಗುಂದದೆ ದೃಢ ಮನಸ್ಸಿನಿಂದ ಸಾಧನೆಯ ಶಿಖರವನ್ನೇರಿದ ಶ್ರೀನಿವಾಸ ಸಪಲ್ಯರ ಜೀವನದ ಹಾದಿಯ ಮೇಲೆ ಒಮ್ಮೆ ಕಣ್ಣು ಹಾಯಿಸಿದರೆ ನಿಜಕ್ಕೂ ಅವರ ಬಗ್ಗೆ ಅಭಿಮಾನ ಹುಟ್ಟುತ್ತದೆ. ಅದು ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಒಂದು ಪುಟ್ಟ ಊರು ರಾಯಿ. ಇಲ್ಲಿ ನೆಲೆಸಿದ್ದ ಪದ್ಮನಾಭ ಸಪಲ್ಯ ಹಾಗೂ ಕುಸುಮ ಬಂಗೇರ ದಂಪತಿ ಮನೆಯಲ್ಲಿ 1967 ಸೆಪ್ಟೆಂಬರ್ 4ರಂದು ನಾಲ್ಕನೇ ಮಗು ಶ್ರೀನಿವಾಸರ ಜನನ. ಬಾಲ್ಯದಲ್ಲೇ ಓದಿನಲ್ಲಿ ಇವರಿಗೆ ವಿಶೇಷ ಆಸಕ್ತಿ. ರಾಯಿನ ಪ್ರಾಥಮಿಕ ಶಾಲೆಯಲ್ಲಿ 5ನೇ ತರಗತಿವರೆಗಿನ ಶಿಕ್ಷಣ ಮುಗಿಸಿದ ಇವರು 7ನೇ ತರಗತಿವರೆಗಿನ ವಿದ್ಯಾಭ್ಯಾಸಕ್ಕೆ ಪ್ರತಿದಿನ 4 ಕಿಲೋಮೀಟರ್ ದೂರದ ಕೊಯ್ಲ ಶಾಲೆಗೆ ಕಾಲ್ನಡಿಗೆ ಮೂಲಕ ತೆರಳಬೇಕಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಇಂತಹ ಪರಿಸ್ಥಿತಿ ಅತಿ ವಿರಳ. ಕಿತ್ತು ತಿನ್ನುವ ಬಡತನದಿಂದ ನಾಲ್ವರು ಮಕ್ಕಳಿಗೆ ಶಿಕ್ಷಣ ನೀಡುವುದು ಕಷ್ಟ ಸಾಧ್ಯ ಎಂದರಿತ ಪೋಷಕರು ಇವರನ್ನು ಪ್ರೌಢಶಾಲೆಗೆ ಸೇರಿಸಲು ನಿರಾಕರಿಸಿದರು. ಭವಿಷ್ಯದ ಬಗ್ಗೆ ನೂರಾರು ಕನಸು ಕಂಡಿದ್ದ ಪುಟ್ಟ ಬಾಲಕನಿಗೆ ದಿಕ್ಕೇ ತೋಚದಾಯಿತು. ಮನೆಗೆ ಆಸರೆಯಾಗುವ ಸಲುವಾಗಿ ತಾಯಿಯೊಂದಿಗೆ ಕೂಲಿ ಕೆಲಸ ಮತ್ತು ಗದ್ದೆ ಕೆಲಸದಲ್ಲಿ ಅನಿವಾರ್ಯವಾಗಿ ಕಾಲ ಕಳೆಯಬೇಕಾಗಿ ಬಂದಿತು. ಆದರೂ ಓದಿನಲ್ಲಿ ಇವರಿಗಿರುವ ವಿಶೇಷ ಆಸಕ್ತಿ, ಚುರುಕುತನ ಮನೆಯವರಿಗೆ ತಿಳಿದಿತ್ತು. 1979ರಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಶ್ರೀನಿವಾಸರು ಕುಟುಂಬದೊಂದಿಗೆ ದೂರದ ಮುಂಬೈಗೆ ತೆರಳಿದ್ದರು. ಹೊಸ ಭಾಷೆ, ಅಲ್ಲಿನ ಜನಜೀವನ ಶ್ರೀನಿವಾಸರಲ್ಲಿ ಹೊಸ ಭರವಸೆಯನ್ನು ಮೂಡಿಸಿ ಶೈಕ್ಷಣಿಕ ಆಸಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಿತು. ಉದ್ಯೋಗ ನಿಮಿತ್ತ ಮುಂಬೈನಲ್ಲಿ ನೆಲೆಸಿದ್ದ ತನ್ನ ಸಹೋದರ ಇವರ ಮನಸ್ಸನ್ನು ಚೆನ್ನಾಗಿ ಅರಿತಿದ್ದರು. ಅವರ ಆಸೆಯಂತೆ ತಮ್ಮನನ್ನು ತನ್ನ ಬಳಿಯೇ ಇರಿಸಲು ಪೋಷಕರನ್ನ ಒಪ್ಪಿಸಿದರು. ಬಳಿಕ ಪ್ರೌಢಶಾಲೆಯ ವಿದ್ಯಾಭ್ಯಾಸಕ್ಕಾಗಿ ಮುಂಬಯಿಯ ಕೆನರಾ ವಿದ್ಯಾದಾಯಿನಿ ರಾತ್ರಿ ಶಾಲೆಗೆ ಸೇರಿಸಿದರು. ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿದ್ದ ಶ್ರೀನಿವಾಸರು ಹಗಲಲ್ಲಿ ಸುಮ್ಮನೆ ಕೂರುವುದು ಸರಿಯಲ್ಲ ಎಂದರಿತು ಮುಂಬೈಯಲ್ಲಿ ಪೋರ್ಟ್ ಮಿಲಿಟರಿ ಕ್ಯಾಂಟೀನ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡು ತನ್ನ ವಿದ್ಯಾಭ್ಯಾಸದ ವೆಚ್ಚವನ್ನು ತಾನೇ ಭರಿಸಿ ಸಹೋದರನಿಗೆ ನೆರವಾದರು. ಈ ರೀತಿಯ ಆದರ್ಶ ಗುಣಗಳನ್ನು ಶ್ರೀನಿವಾಸರು ಬಾಲ್ಯದಿಂದಲೇ ತನ್ನ ತಂದೆ ತಾಯಿಯಿಂದ ಪಡೆದಿದ್ದರು. ಬಳಿಕ ಕನ್ನಡ ಭವನ ಜೂನಿಯರ್ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು, ಸೈಂಟ್ ಕ್ಸೇವಿಯರ್ ಕಾಲೇಜಿನಲ್ಲಿ ವಾಣಿಜ್ಯ ಪದವಿಯನ್ನು ಪಡೆದುಕೊಂಡರು. ಶಿಕ್ಷಣದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಇವರಿಗೆ ವಿಶೇಷ ಆಸಕ್ತಿ ಇತ್ತು. ಮಾಲೀಕರವರಿಂದ ಯಕ್ಷನಾಟ್ಯವನ್ನು ಕಲಿತುಕೊಂಡು ಮುಂಬಯಿಯ ಖ್ಯಾತ ಯಕ್ಷಗಾನ ಮಂಡಳಿಯಲ್ಲೊಂದಾದ ಶ್ರೀ ಗುರುನಾರಾಯಣ ಯಕ್ಷಗಾನ ಮಂಡಳಿ ಮೂಲಕ ಯಕ್ಷಲೋಕಕ್ಕೆ ಪಾದಾರ್ಪಣೆಗೈದರು. ಅಲ್ಲಿಂದ ಹಿರಣ್ಯಾಕ್ಷ, ಮಹಿಷಾಸುರ, ಕುಂಭಕರ್ಣ, ಮಧುಕೈಟಭ ಹೀಗೆ ಹಲವಾರು ಪಾತ್ರಗಳ ಮೂಲಕ ಸಿಕ್ಕ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡು ಮಾಡಿರುವ ಪಾತ್ರಕ್ಕೆ ಜೀವ ತುಂಬಿ ಕಲಾಭಿಮಾನಿಗಳ ಪ್ರಶಂಸೆಗೆ ಪಾತ್ರರಾಗಿದ್ದರು. ತಮ್ಮ ಬಿಡುವಿಲ್ಲದ ಕೆಲಸದ ಒತ್ತಡದಿಂದ ಸ್ವಲ್ಪ ಸಮಯ ಯಕ್ಷಗಾನವನ್ನು ನಿಲ್ಲಿಸಬೇಕಾಗಿ ಬಂತು. ಬಳಿಕ ಯಕ್ಷರಂಗದ ಸವ್ಯಸಾಚಿ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರಿಂದ ಭಾಗವತಿಕೆ ಕಲಿತು ಅನೇಕ ಕಾರ್ಯಕ್ರಮಗಳನ್ನು ನೀಡಿದ್ದರು. ಖ್ಯಾತ ಭಾಗವತ ಕೊಲ್ಯ ಶ್ರೀ ಲಕ್ಷ್ಮೀನಾರಾಯಣ ಶೆಟ್ಟಿಯವರೊಂದಿಗೆ ಭಾಗವತಿಕೆಯನ್ನೂ ನಿರ್ವಹಿಸಿದ ಕೀರ್ತಿ ಇವರದಾಗಿರುತ್ತದೆ. ಮುಂದೆ ಪ್ರಖ್ಯಾತ ಚಾರ್ಟೆಡ್ ಅಕೌಂಟೆಂಟ್ ಸಂಸ್ಥೆಯಾದ ಎವಿ ಪಂಡಿತ್ ಅಂಡ್ ಕಂಪನಿಯಲ್ಲಿ ಆರ್ಟಿಕಲ್ಶಿಪ್ ಪ್ರಾರಂಭಿಸಿ ಸಿಎ ಪದವಿಯನ್ನು ಪಡೆದುಕೊಂಡರು. ಎವಿ ಪಂಡಿತ್ ಸಂಸ್ಥೆಯ ಮುಖೇನ ಅಡೋರ್ ಗ್ರೂಪ್ನಲ್ಲಿ ಇಂಟರ್ನಲ್ ಆಡಿಟಿಂಗ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಸಂದರ್ಭ ಇವರ ಕಾರ್ಯಕ್ಷಮತೆ, ದಕ್ಷತೆ ಮತ್ತು ಬದ್ಧತೆಯಿಂದ ಕಂಪನಿಗೆ ಕೋಟಿ ರು ಮೊತ್ತದ ಲಾಭವಾಗಿತ್ತು. ಶ್ರೀನಿವಾಸರ ಕಾರ್ಯವೈಖರಿಯಿಂದ ಪ್ರಭಾವಿತರಾದ ವಿಜಿ ಕುಟ್ಟಿಯವರು ಎಡೋರ್ ವೆಲ್ಡಿಂಗ್ ಸಂಸ್ಥೆಗೆ ಶಿಫಾರಸು ಮಾಡಿದರು. ಈ ಸಂಸ್ಥೆಯಲ್ಲಿ ಕೆಲ ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನಂತರ ಅದರ ಮೂಲ ಸಂಸ್ಥೆಯಾದ ಅಡ್ವಾಣಿ ಗ್ರೂಪ್ ಲಿಮಿಟೆಡ್ಗೆ ವ್ಯವಸ್ಥಾಪಕರಾಗಿ ನೇಮಕರಾದರು. ಕೆಲ ವರ್ಷಗಳ ಬಳಿಕ ಸೀನಿಯರ್ ಜನರಲ್ ಮ್ಯಾನೇಜರ್ ಆಗಿ ಅನೇಕ ಪ್ರಶಸ್ತಿ ಪದವಿಗಳನ್ನು ಪಡೆದುಕೊಂಡರು. ಹೈದರಾಬಾದ್ನ ಐಬಿಎಸ್ ಬಿಸಿನೆಸ್ ಕಾಲೇಜಿನಿಂದ ಎಂಬಿಎ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡು ಆಸ್ಟ್ರೇಲಿಯನ್ ಸಂಸ್ಥೆಯೊಂದರ ನಿರ್ದೇಶಕ ಹುದ್ದೆಯನ್ನು ಅಲಂಕರಿಸಿಕೊಂಡರು. ಪತ್ನಿ ರತಿಕಾ ಶ್ರೀನಿವಾಸ್ ಸಪಲ್ಯ ಅವರು ಗ್ಲೆನ್ಮಾರ್ಕ್ ಫಾರ್ಮಾಸ್ಯೂಟಿಕಲ್ ಸಂಸ್ಥೆಯಲ್ಲಿ ವಿಜ್ಞಾನ ಸಂಶೋಧಕಿಯಾಗಿ ನಿವೃತ್ತರಾಗಿದ್ದಾರೆ. ಮಗಳು ದಿವ್ಯಾ ಶ್ರೀನಿವಾಸ್ ಸಪಲ್ಯ ನ್ಯೂಜಿಲೆಂಡ್ನ ಮೆಸ್ಸಿ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ ಇನ್ ಅನಿಮಲ್ ಸೈನ್ಸ್ ಅಧ್ಯಯನ ನಡೆಸುತ್ತಿದ್ದಾರೆ. ಸುಮಾರು 28ಕ್ಕೂ ಅಧಿಕ ದೇಶಗಳನ್ನು ಸಂಚರಿಸಿ ವಿಶೇಷ ಅನುಭವಗಳನ್ನು ಶ್ರೀನಿವಾಸ್ ಸಪಲ್ಯರು ಪಡೆದಿರುತ್ತಾರೆ. ಸಾಮಾಜಿಕ ಸೇವಾ ಕಾರ್ಯಗಳಲ್ಲೂ ಇವರು ವಿಶೇಷ ಸೇವೆಗಳನ್ನು ಸಲ್ಲಿಸಿರುತ್ತಾರೆ. ಮುಂಬೈ ಸಾಫಲ್ಯ ಸೇವಾ ಸಂಘದಲ್ಲಿ 2 ವರ್ಷ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ ಇವರು ಸಂಘದ ಕಾರ್ಯಕಾರಿ ಸಮಿತಿಯಲ್ಲಿದ್ದಾಗ ಸಾಫಲ್ಯ ಜಾತಿಯು ಇತರೆ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಸೇರಬೇಕೆಂದು ಆಗ್ರಹಿಸಿ ಅವಿರತ ಶ್ರಮಿಸಿ ಸಫಲರಾಗಿದ್ದಾರೆ. ಸಾಮಾಜಿಕ ಸೇವೆಗಳು ಇಂತಿವೆ. ಕಳೆದ 8 ವರ್ಷಗಳಿಂದ ಮುಂಬೈ ಸಾಫಲ್ಯ ಸೇವಾ ಸಂಘ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾಗಿ ಅನೇಕ ಸೇವಾ ಕಾರ್ಯಗಳನ್ನು ನೆರವೇರಿಸಿರುತ್ತಾರೆ. ಮಲಾಡ್ ಶ್ರೀ ಶನೈಶ್ವರ ದೇವಸ್ಥಾನದ ಅಧ್ಯಕ್ಷರಾಗಿ ಕಳೆದ 10 ವರ್ಷಗಳಿಂದ ಸೇವೆ ಸಲ್ಲಿಸಿರುತ್ತಾರೆ. ಮಹಾರಾಷ್ಟ್ರ ಕನ್ನಡ ಜನಪದ ಕಲೆ ಪರಿಷತ್ ಮಹಾರಾಷ್ಟ್ರ ಘಟಕ ಉಪಾಧ್ಯಕ್ಷರು, ಉಳ್ಳಾಲ ಉಳಿಯ ಶ್ರೀ ಧರ್ಮರಸರ ಕ್ಷೇತ್ರ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು, ಪಿಲಿಂಗಾಲು ಶ್ರೀ ಗಾಯತ್ರಿ ದೇವಿ ದೇವಸ್ಥಾನ ಕಾಡಬೆಟ್ಟು ಬಗ್ಗ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ಬಿಬಿಲಂಚೆ ಶ್ರೀ ದುರ್ಗಾ ಪರಮೇಶ್ವರ ದೇವಸ್ಥಾನ ಬಜಪೆ ನಾಗಮಂಡಲೋತ್ಸವ ಸಮಿತಿಯ ಅಧ್ಯಕ್ಷರು, ಶ್ರೀ ಗಾಣಿಗ ಎಜುಕೇಶನಲ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಪದಾಧಿಕಾರಿಗಳು, ಮಲಾಡ್ ಶ್ರೀ ಶನೇಶ್ವರ ಚಾರಿಟೇಬಲ್ ಸೊಸೈಟಿ ಸಂಸ್ಥಾಪಕರು, ತುಳು ಸಂಘ ಬೊರಿವಿಲಿ ಸಲಹೆಗಾರರು, ಕರ್ನಾಟಕ ಸಂಘ ಮಾಟುಂಗ ಸದಸ್ಯರು, ಗೋರೆಗಾಂವ್ ಕರ್ನಾಟಕ ಸಂಘ ಸದಸ್ಯರು ಹಾಗೂ ಇವರಿಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳು. ಎಡಗೈಯಲ್ಲಿ ಮಾಡಿದ ಸೇವೆ ಬಲಗೈಗೆ ತಿಳಿಯದಂತೆ ಯಾವುದೇ ಪ್ರಚಾರಗಳನ್ನು ಬಯಸದೆ ಇವರು ಸಮಾಜಕ್ಕೆ ಸಲ್ಲಿಸಿರುವ ಕೊಡುಗೆ ಅನೇಕ. ಇವರ ಸಾಮಾಜಿಕ ಕಳಕಳಿ, ಕಲೆ, ಶೈಕ್ಷಣಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ನೀಡಿರುವ ಅಪಾರ ಕೊಡುಗೆಗಳನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು, ಗೌರವಗಳು ಇವರ ಮುಡಿಗೇರಿವೆ. ಸ್ವಸ್ತಿ ಶ್ರೀ ಕರ್ನಾಟಕ ರಾಜ್ಯ ಪ್ರಶಸ್ತಿ, ನಾಟ್ಯ ನಿಲಯ ಕಲಾ ಪ್ರಶಸ್ತಿ, ಮಂಗಳೂರು ವೆಸ್ಟರ್ನ್ ಇಂಡಿಯಾ ಶನೇಶ್ವರ ಟ್ರಸ್ಟ್ ವತಿಯಿಂದ 2022ರಲ್ಲಿ ದಿವಂಗತ ನಾರಾಯಣ ಸಾಲ್ಯಾನ್ ಪ್ರಶಸ್ತಿ, ಶ್ರೀ ವಿಠ್ಠಲ ಪ್ರತಿಷ್ಠಾನ ಟ್ರಸ್ಟ್ ಮುಂಬೈ ವತಿಯಿಂದ 2022ರಲ್ಲಿ ಧರ್ಮ ಸಂಸ್ಕೃತಿ ರತ್ನಾಕರ ರಜತ ಮಹೋತ್ಸವ ಪ್ರಶಸ್ತಿ, ಪದ್ಮಶಾಲಿ ಎಜುಕೇಶನಲ್ ಸೊಸೈಟಿ ಸುವರ್ಣ ಮಹೋತ್ಸವದ ಅಂಗವಾಗಿ ಮುಂಬೈ ಬಂಟರ ಭವನದಲ್ಲಿ ಜೂನ್ 15, 2025ರಂದು ಪದ್ಮಕಲಾ ತಪಸ್ವಿ ಪುರಸ್ಕಾರ ನೀಡಿ ಗೌರವಿಸಿದೆ. ಉಳಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಬ್ರಹ್ಮಕಲಶೋತ್ಸವ, ಉತ್ಸವ, ಸಂಘ ಸಂಸ್ಥೆಗಳ ವಾರ್ಷಿಕೋತ್ಸವ ಇನ್ನಿತರ ಕಡೆಗಳಲ್ಲಿ ಶ್ರೀಯುತರಿಗೆ ಗೌರವಾರ್ಪಣಾ ಕಾರ್ಯಕ್ರಮ ನೆರವೇರಿಸಲಾಗಿರುತ್ತದೆ. ನನ್ನ ಹಾಗೂ ನನ್ನ ಸಹೋದರಿಯರ ಶೈಕ್ಷಣಿಕ ಜೀವನದಲ್ಲಿ ಶ್ರೀನಿವಾಸ್ ಸರ್ ಇವರ ಕೊಡುಗೆ ಬಹಳಷ್ಟಿದೆ. ಇಂದು ಇವರ ಕಿರುಪರಿಚಯವನ್ನು ನಿಮ್ಮ ಮುಂದೆ ಇಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದ.